ಒಂದ್ ನಾಲ್ಕು ಸಂಗತಿಗಳನ್ನ ಪತಂಜಲ ಹೇಳ್ತಾನ. ಮಾಡಬಾರದನ್ನ ಮಾಡಬಾರದು, ಮಾಡಬಾರದು ಅಷ್ಟೆ. ಬಾರದು, ಏನೇನು ಮಾಡಬಾರದು, ಏನೇನು ನೋಡಬಾರದು, ಏನೇನು ಮುಟ್ಟಬಾರದು, ಏನೇನು ಭಾವಿಸಬಾರದು ಭಾವಿಸಬಾರದು. ಇದ ನೀತಿ. ಎಷ್ಟು ಸುಲಭ. ನಮ್ಮ ಮನಸ್ಸು ಸ್ವಚ್ಛ ಮನಸ್ಸು ನಮಗೆ ಹೇಳ್ತದೆ. ನಮ್ಮ ಮನಸ್ಸದೇನ್ರೆ ಹೇಳದೆ ಇದ್ರೆ ಬಲ್ಲವರ ಮನಸ್ಸು ಹೇಳ್ತದೆ. ಅದನ್ನ ನಾವು ಬಳಸಿಕೊಂಡು ನಾವು ಹಿಂಗಿರೋದು. ಕಳಬೇಡ, ಕೊಲಬೇಡ. ಈ ಬೇಡ ಬೇಡ ಅಂತ ಎಲ್ಲೆಲ್ಲಿ ಬರ್ತದಲ್ಲ, ಅದೇ ಮೊದಲನೇ ಯೋಗದ ಮೊದಲ ಭಾವ. ಹುಸಿಯ ನುಡಿಯಲಿ ಬೇಡ, ಇಲ್ಲ ತನ್ನ ಬಣ್ಣಿಸಬೇಡ, ಎಲ್ಲ ಹೇಗದಾವ ಮಸ್ತಾಗ. ಇದಿರು ಹಳಿಯಲ್ಲಿ ಬೇಡ, ಮುನಿಯ ಬೇಡ. ಇಷ್ಟು ಹೇಳಿ ಬಸವಣ್ಣನವರು ಏನಂತಾರೆ, ಇದೇ ಕೂಡಲ ಸಂಗಮ ದೇವನ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಅರಿವ ಪರಿ. ಮುಗಿತೋ. ಬಾಹ್ಯಂಗ ಅಂತಾರೆ ಇದಕ್ಕೆ. ಪತಂಜಲರೇನು ಬಾಹ್ಯ ಯೋಗ ಅಂತ ಹೇಳಿದ್ರು ಅದೇ ಇದು. ಬೇಡ ಬೇಡ ಬೇಡ, ಇದು ಮೊದಲನೇದ್ದು. ಇಷ್ಟಾದ್ರೆ ಸಾಕು, ಕೂಡಲ ಸಂಗಮ ದೇವನ ಅರಿವ ಪರಿ, ಇದ ಪರಿ. ಉಳುತ್ತು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಮಹಾಲಿಂಗ, ಅವೆಲ್ಲ ಸಾಧನ ಒಂದು ಕಡೆ. ಇದು ಮೊದಲು. ಇದು ಅವ್ರೇನ್ ಹೇಳಿದ್ರು, ಇಷ್ಟಾದ್ರೆ ಇದ ಪರಿ ನಿನಗ ಸಿಕ್ತು ಅಂತ ತಿಳ್ಕೊ. ದಾರಿಯೊಳಗ ನೀನು ಪ್ರವೇಶ ಮಾಡಿದ ಬಳಿಕ ನೀನೇನು ಮಾಡಬೇಕಾಗಿಲ್ಲ, ಸುಮ್ಮನೆ ಅದರ ಮ್ಯಾಲ ನಿಂತ್ರೆ ಸಾಕು. ಈ ವಿಮಾನ ನಿಲ್ದಾಣಕ್ಕೆ ನೀವು ಹೋಗ್ರಿ, ಅಥವಾ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಳಗ ಒಂದು ಬೆಲ್ಟ್ ಅಂತ ಇರ್ತದ, ನೀವು ಸುಮ್ಮನೆ ಅದ್ರಾಗ ಸಾಮಾನ್ ಇಟ್ಟರೆ ತಾನೇ ಹೊಕ್ಕಿರ್ತದ ಆ ಕಡೆ. ಇಲ್ಲ ಅಲ್ಲಿ ವಿಮಾನ ಇದ್ರೊಳಗ ಅಲ್ಲಿ ಒಂದು ಬೆಲ್ಟ್ ಇರ್ತದ, ಅದ್ರ ಮ್ಯಾಗ ನೀವು ನಿಲ್ಲೋದು ಅಷ್ಟೇ, ಅದೇ ತಾನೇ ಕರ್ಕೊಂಡು ಹೋಗ್, ನೀವೇ ನಡಿಬೇಕಾಗಿಲ್ಲ, ಅದು ತಾನೇ ಸಾವಕಾಶ ಅದ್ರ ಮ್ಯಾಗ ನಿಲ್ಲಬೇಕಷ್ಟೇ. ಅದ್ರ ಮಗ್ಗಲಿ ನೀವು 100 ವರ್ಷ ನಿಂತರೂ ಸಹಿತ ಒಂದ್ ಹೆಜ್ಜೆ ಹೋಗೋದು, ಸುಮ್ನೆ ನಿಲ್ಲ. ಹಾಗೆ ಇದು ಯೋಗದ ಮ್ಯಾಲೆ ಸುಮ್ಮನೆ ಬಂದ ನಿಂತ್ರ ಸಾಕು, ಈ ಬೆಲ್ಟಿನ ಮ್ಯಾಲೆ ಬಂದ ನಿಂತ್ರ ಸಾಕು. ಹಂಗ ನಿಲ್ಲಬೇಕಾದ್ರೆ ಬೇಡ ಅಂತೇನದ ಅಲ್ಲ, ಅದನ್ನು ಬಿಡೋದಷ್ಟೆ. ಬ್ಯಾಡಾಗಿ ಬಿಡೋದು ಮತ್ತು ಬೇಕಾಗಿ ಬಿಡಾಕ ಹೋದ್ರೆ ತ್ರಾಸ ಆಗ್ತದ. ನಮಗಿದು ಬೇಕಾಗಿತ್ತು, ಬಿಡಬೇಕಾದ ಪ್ರಸಂಗ ಬಂತಲ್ಲ ಅಂದ್ರೆ ತ್ರಾಸ ಶುರುವಾಗ್ತದೆ. ಅದು ಹೊಂದುದಲ್ಲ ಮನಸ್ಸಿಗೆ. ಇದನ್ನರೇ ನನಗೆ ತಗೋಬೇಕಾಗ್ತದೆ, ಇದನ್ನ ಬ್ಯಾಡ ಅಂತ ಮನಸ್ಸು ಹೇಳ್ತದ. ಅವಾಗ ನಾ ಏನ್ ಬಿಡ್ತೀನಲ್ಲ, ಅದಾಗುದಿಲ್ಲ. ಅದು ತಾಪ ಕೊಡಕ್ ಶುರುವಾಗ್ತದೆ. ನನಗೆ ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ಅವ್ರು ಬ್ಯಾಡ ಅಂತ ಹೇಳ್ಯಾರ, ಅದಕ್ಕೆ ಬಿಟ್ಟೇನಿ. ನಮಗೆಲ್ಲ ತಿನ್ನಾಕ ಬೇಕಾಗಿತ್ತು, ಆದ್ರೆ ಏನ್ ಮಾಡೋದು, ತಿನ್ಬೇಡ ಅಂತ ಹೇಳ್ಯಾರ. ಹಿಂಗಾದ್ರೆ ಅದು ಯೋಗ ಅಲ್ಲ. ಯೋಗ ಅಂದ್ರೆ ಸಹಜ.
ಸಹಜ. ಸುಮ್ಮನೆ ಹೆಂಗ್ ತೆಗೆದು ಹಾಕೋದು ಸಹಜ. ಅದಕ್ಕೆ ಯೋಗ ಯೋಗ ಅಂತ. ಒಂದು ನಾಯಿ ಇತ್ತು ಒಂದು ಊರಾಗ, ಬಹಳ ಜಾಣ ಇತ್ತು. ಅದು ಹೊಲ ಕಾಯ್ತಿತ್ತು. ಹೀಗ ದೊಡ್ಡ ಹೊಲ, ಒಂದೇ ನಾಯಿ ಯಾರನ್ನ ಬರಗೊಡ್ತಿದ್ದಿಲ್ಲ. ಅದಕ್ಕೆ ಮಾಲೀಕ ಹಾಕಿದ್ರೆ ಅದು ತಿನ್ನೋದು, ಯಾರು ಹಾಕಿದ್ರು ತಿಂತಿದ್ದಿಲ್ಲ. ಮಾಲೀಕ ಅವನೇ ಹಾಕಬೇಕು, ಯಾವ ಬೆಳೆಸಾನ ಅವನೇ. ಅದಕ್ಕೆ ನುಚ್ಚು ಮಚ್ಚಿಗೆ ಹಿಂಗ ಹಾಕಿ ಮಸ್ತಾಗಿ ಕೊಡವ, ಅದು ಶಿಸ್ತ ತಿನ್ನೋದು. ಹಗಲ ಮಲಗೋದು, ರಾತ್ರಿ ಕಾವಲ ಮಾಡೋದು. ಬಹಳ ಅಷ್ಟು ಜೋರಾಗಿತ್ತು ಆ ನಾಯಿ. ಹಿಂದಕ್ಕಿದ್ದು ನೀವು ನೋಡಿರ್ಬೇಕು. ಅವು ಹೊಲ ಕಾಯೋ ನಾಯಿಗಳಂತಿದ್ದು. ಅದಕ್ಕೆ ತೋರಿಸಿಬಿಟ್ರೆ ಸಾಕು, ಇಷ್ಟು ಕಾಯಬೇಕು ಅಂದ್ರೆ ಯಾರನ್ನೂ ಹೊರಗೊಡ್ತಿದ್ದಿಲ್ಲ. ಒಂದು ದಿವಸ ರಾತ್ರಿ ಒಂದು 4 ಮಂದಿ ಬಂದ್ರು. ಎದಕ್ಕೆ? ಈ ಹಣ್ಣ ಕದ್ದುಕೊಂಡು ಒಯ್ಯಾಕ ಬಂದ್ರು. ಇದು ಅಲ್ಲಿ ತಿರುಗಾಡ್ತಿತ್ತು ಒಳಗೆ. ಅವರು ನೋಡಿದ್ರು, ಭಯಾನಕ ನಾಯಿ ಇದು. ಅದಕ್ಕೆ ಅವ್ರು ಆ ದಿವಸ ಬರ್ಲಿಲ್ಲ, ತಿರುಗಿ ಹೋದ್ರು. ಮರುದಿವ್ಸ ತಗೊಂಡ್ ಬಂದ್ರು. ನಾಯಿಗೆ ಏನೇನ್ ಹಾಕಬೇಕು, ಇವ ಏನ್ ಹಾಕ್ತಾನ, ಏನ್ ಹಾಕಿಲ್ಲ ಅದನ್ನು ತರಬೇಕು ಅಂತ. ಏನ್ ಹಾಕಿಲ್ಲ? ಏನ್ ಹಾಕಿಲ್ಲ? ಬೋನ್ಸ್ ಇಲ್ಲ. ಯಾವುದು ನಾಯಿಗೆ ಅತ್ಯಂತ ಪ್ರಿಯವೋ ಅಂತ ತುಣುಕ ತುಣುಕ ಒಣಗಿದ್ದಲ್ಲ, ಹಸಿದ ತಂದ್ರು. ತಂದು ಹೆಂಗ್ ಒಗದ್ರು. ಹಂಗ ಒಗದಾಗ ಯಾವ ನಾಯಿನೂ ಬಿಡುದಿಲ್ಲ ಅದು. ಇಲ್ಲ, ಅದನ್ನ ಒಗದಾಗ ಎಂಥ ನಾಯಿ ಆದ್ರೆ ಏನಾಯ್ತು, ಬಿಡದೇ ಇಲ್ಲ ಅದ. ಅದು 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 ನಾಯಿಯ ಸ್ವಭಾವ. ಅದು ನೀವು ಹೋಳಿಗೆ ಹಾಕ್ರಿ, ಹುಗ್ಗಿ ಹಾಕ್ರಿ, ಅದೊಂದು ಒಂದು ತುಣುಕು ಸಿಕ್ತೋ ಇದನ್ನೆಲ್ಲ ಬಿಟ್ಟು ಬಿಡ್ತದ ಅದು. ಅಷ್ಟು ಅದ್ರ ಮೇಲೆ ಪ್ರೇಮ. ಅಂಥದನ್ನ ತಂದು ಹಸಿದು ತಂದು ಹೆಂಗ ಚೆಲ್ಲಿದರು. ಅವಾಗ ನಾಯಿ ಹೇಳತ್ತು, ಮನುಷ್ಯನೇ ನನಗ್ ಗೊತ್ತದೆ. ಏನು ಏನು ಗೊತ್ತದೆ? ಇದನ್ನ ತಿನ್ನಬಾರದು ಅಂತ ನನಗ್ ಗೊತ್ತದೆ. ಇದನ್ನ ತಿಂದ್ರೆ ಜೀವನವೇ ಹಾಳಾಗ್ತದಂತೂ ನನಗ್ ಗೊತ್ತದೆ. ಇದನ್ನ ತಿಂದ್ರೆ ನೀವು ಒಳಗೆ ಬರ್ತೀರಿ, ತಗೊಂಡ್ ಹೋಗ್ತೀರಿ, ನಮ್ಮ ಮಾಲೀಕ ನನ್ನನ್ನು ಹೊರಗೆ ಹಾಕ್ತಾನೆ. ಜೀವನದ ತುಂಬಾ ಸಂತೋಷದಿಂದ ಬದುಕುವಂತ ಅವಸ್ಥೆಯನ್ನ ಒಂದು ಕ್ಷಣದಾಗ ಕಳ್ಕೊತೀನಲ್ಲ, ಅಷ್ಟು ಜ್ಞಾನ ಇಲ್ಲ ನನಗಂತೂ. ಅವಾಗ ಅವರು 4 ಮಂದಿ ಅಂದ್ರು, ಮುಗಿದಪ್ಪ, ಇವ ಮನುಷ್ಯನ್ಕಿಂತ ಶಾಣೆ ಆಗ್ಯಾನ ಇವ. ಬ್ಯಾಡ ಅನ್ನೋದನ್ನ ಅಷ್ಟು ತೆಗೆದು ಹಾಕಿ ಬಿಟ್ರು ಜೀವನ ಸುರಕ್ಷಿತವಾಗ್ತದೆ. ಮುಂದಿನ ಹಂತ ಬೇಡ, ಇದು ಒಂದೇ. ಇದೇ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಸುಮ್ಮನೆ ಅಷ್ಟು ಬಿಟ್ರೆ ಸಾಕು, ನಾಯಿ ತಾನು ಬದುಕೋತಕ ಆರಾಮಿರ್ತದೆ. ಬರೇ ಒಂದ ಇಷ್ಟು ಬಿಟ್ರೆ ಸಾಕು, ತಾನು ಬದುಕೋತಕ ಆರಾಮಿರ್ತದೆ. ಅದನ್ನು ಹಿಡಿದ್ರೆ ಸಾಕು, ಬದುಕೋತಕ ಕಷ್ಟ ಆಗ್ತದೆ. ಇದೇನ್ ದೊಡ್ಡ ತತ್ವ ಏನು? ಒಂದು ನಾಯಿ ತಿಳ್ಕೊಂಡ ತತ್ವ ಇದು. ಆದ್ರೆ ಎಷ್ಟು ಅದ್ಭುತದೆ ಇದು. ಮೊದಲನೇದ್ದು. ಎರಡನೇದ್ದು, ಬರೇ ಬಿಡೋದಲ್ಲ, ಕೆಲವು ಮಾಡಬೇಕು. ಮಾಡಬಾರದು, ಮಾಡಬಾರದು. ಎರಡನೇದ್ದು ಮಾಡಬೇಕು. ಕೆಲವು ಸಂಗತಿಗಳನ್ನ ನಾವು ಮಾಡಬೇಕು. ಏನು ಮಾಡಬೇಕು? ಏನು ಮಾಡಬೇಕು? ಏನು ಮಾಡಿದರೆ ಕಣ್ಣು ಅರಳುತ್ತದೆ, ಅದನ್ನು ಮಾಡಬೇಕು. ಏನು ಮಾಡಿದರೆ ಮನಸ್ಸು ಅರಳುತ್ತದೆ, ಅದನ್ನು ಮಾಡಬೇಕು. ಈಗ ಮನಿ ಅದ ಅಂತ ಇಟ್ಕೊಳ್ಳಿ, ಏನು ಮಾಡಿದರೆ ಮನಸ್ಸಿಗೆ ಸಂತೋಷ ಆಗ್ತದೆ? ಎಲ್ಲಾ ಕಡೆ ಕಸ ಕಸ ಅದು ಇದು ಬಿದ್ದಿತ್ತಂದ್ರೆ ಅಲ್ಲಿ ಕುಂಡ್ರಕ್ಕೂ ಆಗೋದಿಲ್ಲ, ಊಟ ಮಾಡಕ್ಕೂ ಆಗೋದಿಲ್ಲ, ಮಲಗಾಕ್ಕೂ ಆಗೋದಿಲ್ಲ. ಏನ್ ಮಾಡ್ಬೇಕಾಗ್ತದೆ? ಸ್ವಚ್ಛ ಇತ್ತು ಅಂದ್ರೆ ಸ್ವಚ್ಛ ಇರು. ಸಾಮಾನುಗಳು ಹೆಂಗೆ ಇಟ್ಟಿರ್ಬೇಕು ಅಂದ್ರೆ ಮನಸ್ಸಿಗೆ ಆನಂದ ಆಗ್ಬೇಕು. ಇಡುದಿಲ್ಲ, ಅಡಿಗೆ ಮನೆಯೊಳಗೆ ಭಾಂಡೆಗಳನ್ನ ಇಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಇಟ್ಟಿರ್ತಾರೆ, ಮುಟ್ಟಬೇಕು ಅನ್ಸೋದಿಲ್ಲ. ಇನ್ನ ಕೈಯಾಗ ಉಣ್ಬೇಕು ಅನಿಸ್ತದ, ಅದನ್ನು ಮುಟ್ಟಬೇಕು ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರ್ತದ ಅದ. ಹಂಗಿರ್ಬೇಕು. ನೋಡಿದ್ರೆ ಇನ್ನೊಮ್ಮೆ ನೋಡ್ಬೇಕು ಅನ್ಸ್, ಕೇಳಿದ್ರೆ ಇನ್ನೊಂದ್ಸಲ ಕೇಳಬೇಕು ಅನಿಸ್ಬೇಕು. ಸಾಕಪ್ಪ, ನೀನೇನ್ ಹಾಡದೆಲ್ಲ ಸಾಕು, ಇನ್ನೆಂದೆಂದು ಹಾಡಬೇಡ, ಹಿಂಗಾಗಬಾರ್ದು. ಹಾಡಿದ್ರೆ ಇನ್ನೊಂದ್ ಹಾಡು, ಇನ್ನೊಂದ್ ಹಾಡು, ಇನ್ನೊಂದ್ ಹಾಡು, ಇನ್ನೊಂದ್ ಹಾಡು ಅನಿಸ್ತಾರೆ. ಈಗ ಕೋಗಿಲ ದಿನಾಲು ಹಾಡ್ತಾವಲ್ಲ, ಒಂದರೆ ದಿವಸ ಬ್ಯಾಡ ಅನ್ಸದು. ಇಡೀ ಜಗತ್ತಿನಾಗ ಮನುಷ್ಯ ಬರೋಕಿತ ಮೊದಲ ಕೋಗಿಲ ಬಂದಾವ. ಇನ್ನೂವರೆಗೆ ಅದನ್ನು ಹೊಗಳಿದ್ದೇ ಹೊಗಳಿದ್ದು, ಹೊಗಳಿದ್ದೇ ಹೊಗಳಿದ್ದು, ಎಂದೂ ಇದು ಬ್ಯಾಡ. ಮತ್ತೆ ಯಾವ ಕೋಗಿಲತ್ತೂ ಇಲ್ಲ, ಅದೇನು ಯಾವ್ದಾರ ಶಾಲೆಗೆ ಹೋಗಿ ಸಂಗೀತ ಕಲಿತದಂತೂ ಇಲ್ಲ. ಅದೇ ನೋಟ್ಸ್, ಅದೇ ಸ್ವರಗಳು, ಅದೇ ರಾಗಗಳು, ಆದ್ರೆ ಇನ್ನೂವರೆಗೆ ಬೇಡ ಅನ್ಸಿಲ್ಲ. ಹೌದಲ್ಲ ಹೇಳಿ? ಎಷ್ಟು ಮಸ್ತ್ ಅದ. ಹಂಗ ನೋಡಬೇಕು ಅನಿಸ್ಬೇಕು, ಕೇಳಬೇಕು ಅನಿಸ್ಬೇಕು, ಒಂದು ಕ್ಷಣ ಕೂಡಬೇಕು ಅನಿಸ್ಬೇಕು. ಈಗೆಲ್ಲೇನು ತಾವು ಬಂದು ಇಲ್ಲಿ ಕೆಳಗ್ ಕೂಡ್ತೀರಿ, ಕೂಡ್ಬೇಕು ಅನಿಸ್ತದ. ಯಾಕೆ? ಇಲ್ಲಿ ಹೊಲಸಿಲ್ಲ, ತಿಪ್ಪಿಲ್ಲ. ಹಾಗೆ ನೋಡ್ಬೇಕು ಅನಿಸ್ಬೇಕು. ಹಂಗ ಸಾಮಾನ ಮನ್ಯಾಗ ಒಂದು ಟೇಬಲ್ ಆಗಲಿ, ಕುರ್ಚಿ ಆಗಲಿ, ಅಥವಾ ಕಿಟಕಿ ಬಾಗಿಲುಗಳು, ಹಾಸಿಗೆ, ಹೆಂಗ ಹಾಸಿಗೆ ಎಷ್ಟ್ ಚೆನ್ನಾಗಿರ್ಬೇಕು. ಈಗ ನಮ್ಮ ಹುಡುಗರು ಸಾಲಿಗೆ ಹೋಗುದಲ್ಲೇನು, ಕಾಲೇಜ್ಗೆ ಹೋಗ್ತಾರೆ, ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರೆ. ಅವ್ರ ಖೋಲ್ಯಾಗ ಒಮ್ಮೆ ನೋಡಿ ಬರ್ಬೇಕು ನೀವು. ಅವು ಬೂಟ್ ಅಲ್ಲೇ ಒಗೆದಿರ್ತಾರೆ, ಸಾಕ್ಸ್ ಅಲ್ಲೇ ಒಗೆದಿರ್ತಾರೆ, ಹಾಸಿಗೆ ತೆಗದೇ ಇರೋದಿಲ್ಲ. ಒಮ್ಮೇನು ಬಂದಾಗ ಹಾಕಿರ್ತಾರೆ ಜೀವನದಾಗ, ಅದನ್ನ ಹೋಗಾಗ ತಗೊಂಡು ಹೋಗೋರು. ಎಷ್ಟು ಮಜಾ ಇರೋದಿಲ್ಲ. ಎಲ್ಲರೂ ಅಲ್ಲ, ಬಹಳ ಚೆನ್ನಾಗಿರ್ತದೆ. ಅಕಸ್ಮಾತ್ ಅವರು ಬುತ್ತಿ ತರಿಸಿ ಊಟ ಮಾಡ್ತಿದ್ರೆ ಅವು ತಾಟ್ ಹಂಗ ಇರ್ತಾವ. ಹೊಸ ತಾಟ್ ತರ್ತಾರೆ ವಿನಃ ಹಳಿ ತೊಳೆಯೋದಂಗಿಲ್ಲ. ಎಷ್ಟು ಮಜಾ ಇರ್ತದೆ ಅದು. ಇದು ಹೀಗೆ ನಾವು ಮಾಡಿದ್ರೆ ಯೋಗ ಆಗೋದಿಲ್ಲ. ಮಾಡಬೇಕು, ಮಾಡಬಾರದು. ಇದು ಮಾಡಬೇಕು. ಏನು? ಸ್ವಚ್ಛ.
ಸ್ವಚ್ಛ ಮತ್ತು ಸುಂದರವಾದ ವಸ್ತುಗಳನ್ನ ಸುಂದರವಾಗಿ ಇಡೋದು. ಯಾವುದೇ ವಸ್ತುವನ್ನು ಇಡುವಾಗ ಚಂದಾಗಿ ಇಡೋದು. ನೋಡಿದ್ರೆ ಈ ಜಾಗ ಬಿಡಿಸ್ಬೇಕು ಅನಿಸ್ಬಾರ್ದು, ಹಂಗ ಅದನ್ನ ಚಂದಾಗಿ ಇಟ್ಕೊಳ್ಳೋದು. ಅದೇ ಬಟ್ಟೆ ಸಹಿತ ಎತ್ತರೆ ಹಾಕೊಂಬರೋದು, ಇದು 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 ಉರ್ಪಟ್ಟೆ ಹಾಕೋದು, ಇದನ್ನ ತೆಗೆದ ಮ್ಯಾಲ ಹಾಕೊಳ್ಳೋದು, ಹೀಗಲ್ಲ, ಚಂದಾಗಿರ್ಬೇಕು. ಕೂದಲದ ಅಂದಾಗ ಸರಿಯಾಗಿ ಕೂದಲ ತೆಗಿಬಹುದು, ಇಟ್ರ ತೆಗೆದ್ರ ಹಂಗಿರೋದು, ಇಟ್ರ ಚಂದಾಗಿರೋದು. ಎತ್ತರೆ ಹಾಕೊಂಡು ಹಿಂಗ್ ಹೋಗಬಾರ್ದು. ಯೋಗ ಅಂದ್ರೆ ಬಹಳ ಅದ್ಭುತ ಅದ. ಯೋಗ ಅಂದ್ರೆ ಹಿಂಗ ಎಲ್ಲ ಮಾಡೋದಲ್ಲ, ಶಿಸ್ತಾಗಿರೋದು, ಸ್ವಚ್ಛ ಆಗಿರೋದು. ಮನ್ಯಾಗ ಬಂದ್ರೆ ಸುವಾಸನೆ ಇದ್ರೆ ಎಷ್ಟ್ ಚಲೋ ಆಗ್ತದೆ. ಕೆಟ್ಟ ದುರ್ವಾಸನೆ ಹಿಡಿದತ್ತು ಅಂದ್ರೆ ಯೋಗ ಮಾಡಂದ್ರೆ ಇಲ್ಲೇನ್ ಮಾಡ್ತಾನೆ, ಯೋಗ ಏನ್ ಮಾಡ್ತಾನೆ? ಯೋಗಕ್ಕ ಭಗವದ್ಗೀತಾ ಹೇಳ್ತದೆ, ಉಪನಿಷತ್ತ ಹೇಳ್ತಾವ, ಶುಚೌ ದೇಶೆ ಪ್ರತಿಷ್ಠಾಪ್ಯ ಸ್ಥಿರಮಾಸನ ಮಾತ್ಮನಃ. ಸ್ವಚ್ಛ ಜಾಗ ಇರಬೇಕು, ಸ್ವಚ್ಛ ವಾತಾವರಣ ಇರಬೇಕು, ಸುವಾಸ ಇರಬೇಕು. ಇಲ್ಲ, ಸ್ವಚ್ಛತೆ ಮತ್ತು ಸುವಾಸ ಎರಡು ಬಹಳ ಮಹತ್ವದವು. ಮನಸ್ಸನ್ನ ನಾವು ಯೋಗಕ್ಕೆ ತೊಡಗಿಸಬೇಕಾದ್ರೆ ಇದು ಎರಡನೇದ್ದು ಸ್ವಚ್ಛ. ಹವಾ ಸ್ವಚ್ಛ ಇರಬೇಕು, ಸುಗಂಧ ಇರಬೇಕು. ಸುಗಂಧ ಒಂದು ಕೂಡಲೇ ಸೆಂಟ್ ಅಲ್ಲ, ಊದುಬತ್ತಿನೂ ಅಲ್ಲ. ಸುಗಂಧ ಅಂದ್ರೆ ಸ್ವಚ್ಛ ಹವಾ. ಈಗ ಒಂದು ಗುಡ್ಡದ ಮ್ಯಾಲ ಹೋಗಿ ಕುಂತ್ರ ಏನ್ ಹವಾ ಬರ್ತದಲ್ಲ, ಅದಕ್ಕೆ ಸ್ವಚ್ಛ ಗಾಳಿ ಆಡ್ತಿರ್ಬೇಕು. ಅದು ಸಾಧ್ಯ ಆಗದೆ ಇದ್ರೆ ಒಳಗೆಲ್ಲ ಏನ್ ಹವಾ ಅದ ಹೊರಗೆಲ್ಲ ತೆಗೆದು ಹಾಕಿ ಒಂದ್ ಸುಮ್ಮನೆ ಒಂದು ನಾಲ್ಕು ಹೂಗಳಿಂತಾವ್, ಇವು ಸಹಜ ಸುವಾಸ ಆಯ್ತು. ಒಂದು ನಾಲ್ಕು ಹೂವ, ಒಂದು ಮಲ್ಲಿಗೆ, ಎಷ್ಟು ಸಾದಾ ಮಲ್ಲಿಗೆಗಳು ಸುಮ್ಮನೆ ಒಂದ್ ಕಡೆ ಹಿಂಗಿಡ್ರಿ ಎಲ್ಲಾ ಕಡೆ ಸುವಾಸನೆ ಹರುಕೋದು. ಅಥವಾ ನೀವು ಮಲ್ಲಿಗೆ ಹೂವನ್ನ ಸುಮ್ಮನೆ ಮನೆ ಮುಂದೆ ಹಚ್ಚ್ರಿ, ಮನೆ ತುಂಬಾ ಸುವಾಸನೆ, ಹೊರಗೆಲ್ಲ ಸುವಾಸನೆ, ದಾರಿಗೆ ಹೋಗೋರು ಒಂದು ಕ್ಷಣ ನಿಂತು ವಾಸನ ತಗೋಬೇಕು. ಹಂಗ ಆಯ್ತು ಅಂದ್ರೆ ಇದು ಮೊದಲನೇದ್ದು. ಬ್ಯಾಡ ಬೇಕು, ಹಿಂಗ ಮಾಡಬೇಕು. ಮನೆಯನ್ನ ಮತ್ತು ಪರಿಸರವನ್ನ ಹೀಗೆ ಮಾಡಬೇಕು. ಇಲ್ಲ, ಚೆನ್ನಾಗಿಲ್ಲ ಇದು. ಆ ಬಳಿಕ ಎರಡನೇದ್ದು ಏನ ಅದ ನಮ್ಮ ಹತ್ತಿರ ಒಂದು ಏನದ, ಅದು ಸಣ್ಣ ಅಂಗೆರೆ ಇರ್ಬೋದು, ದೊಡ್ಡ ಅಂಗೆರೆ ಇರ್ಬೋದು, ಅದನ್ನ ಹಚ್ಕೋಬೇಕು. ಇದು ಸಣ್ಣದದ ಅನಬಾರದು, ಸಣ್ಣದದ ಅದನ್ನ ಅನುಭವಿಸೋದು, ದೊಡ್ಡದಿದ್ರೆ ದೊಡ್ಡದ ಅನುಭವಿಸೋದು. ಹಾಗ ನನಗೆ ಉದ್ದು ಬೇಕಾಗಿತ್ತು ಇಲ್ಲದಾಗ ಬೇಕಾದ್ರೆ ಹೊಲ್ಸ್ಕೋ, ಆ ಪ್ರಶ್ನೆ ಬೇರೆ. ಇಲ್ಲ ಬೇಕು ಅಂದ್ರೆ ಅದ ತಾಪ ಶುರುವಾಗ್ತದೆ. ಏನ ಅದ ಎಂದ ಅಡಿಗೆ ಮನೆಯೊಳಗೆ ಏನದ, ಒಂದೇನ್ರ ಸಾಮಾನು ಇಲ್ಲ, ಹೋಗ್ಲಿ ಬಿಡು, ಎಂದೇನದ ಅದರಾಗ ಮಸ್ತ್ ಮಾಡೋದಂತ ಭಾವ ಬಂತು, ಯೋಗ ಶುರುವಾಯ್ತು. ಮಾಡಬೇಕು. ಎದ್ದದ್ರಾಗ ಆನಂದದಿಂದ ಮಾಡಬೇಕು. ಇದ್ದದ್ದನ್ನೇ ಅದನ್ನ ಭಾಗ್ಯ ಅಂತ ಭಾವಿಸೋದಕ್ಕೆ ರೂಪ ಕೊಡಬೇಕು, ಅದ್ರಾಗ ಆನಂದ ಪಡಬೇಕು. ಚೆನ್ನಾಗಿಲ್ಲ ಇದು. ಈಗ ಕೂದಲು ಒಬ್ರು ಉದ್ದಿರ್ತಾವ, ಕೆಲವರು ಗಿಡ್ಡಿರ್ತಾವ, ಇರುದಲ್ಲೇನು? ಕೆಲವರು ಗೋಲ್ ಗೋಲಾಗಿರ್ತಾವ, ಕೆಲವು ಸುತ್ತ ಸುತ್ತಾಗಿರ್ತಾವ. ಎಲ್ಲ ಬಣ್ಣ ಬೇರೆ ಬೇರೆ ಬಣ್ಣ ಇರ್ತದೆ. ಕೆಲವ್ರದ್ದು ಕೆಂಪಿರ್ತಾವ, ಕೆಲವು ಬಿಳಿ, ಕೆಲವು ಕಪ್ಪು, ಹಿಂಗೆಲ್ಲ ಇರ್ತಾವ. ನಮ್ಮ ಬಣ್ಣ ಏನದ ಅದನ್ನ ಮಸ್ತ್ ಅದ ಅನ್ರಿ, ಅದೇ ಸಂತೋಷ, ಅದ ಯೋಗ. ಅವ್ರದ್ ಹಂಗದ, ಇವ್ರದ್ ಹಿಂಗದ, ಅವ್ರದ್ದು ಬಂಗಾರದ ಕೂದಲುಗಳು, ಕಥ್ಯಾಗ ಬಂಗಾರ, ಹಂಗ ಬಂಗಾರದ ಕೂದಲು ಇರ್ತವೆ. ಅವೆಲ್ಲ ಸುಮ್ನೆ ಒಂದು ಚಂದ ಮಾಮ ಹೋದಾಗ ಅವು ಮಸ್ತ್ ಆಗಿರ್ತಾವ. ಈಗಲ್ಲ, ಜೀವನದಾಗ ನಮ್ಮ ಪಾಲಿಗೆ ಏನು ಬಂತೋ, ನಮ್ಮ ಪಾಲಿಗೆ ಏನು ಬಂತೋ ಅದನ್ನ ಮಸ್ತಾಗಿ ಅನುಭವಿಸೋದು, ಅದ್ರಾಗ ಸಂತೋಷ ಪಡೋದು, ಇದು ಮಾಡಬೇಕಾದ ಎರಡನೆಯ ಸಂಗತಿ. ಇಲ್ಲ, ಚೆನ್ನಾಗಿಲ್ಲ. ಆ ಬಳಿಕ ಮೂರನೇದ್ದು ಅದು ಬಹಳ ಚೆನ್ನಾಗ್ಯದ, ಸ್ವಲ್ಪ ತಡ್ಕೋಬೇಕು. ಮೂರನೇದ್ದು ತಡ್ಕೋಬೇಕು, ಸಹನಿರ್ಬೇಕು ಮನುಷ್ಯ. ಯೋಗಿ ಆಗಬೇಕಾದ್ರೆ ಇವು ಬೇಕಾಗ್ತದೆ. ಒಂದಿಷ್ಟು ತಡ್ಕೊಳ್ಳೋದು. ಏನ್ ತಡ್ಕೊಳ್ಳೋದು? ಏನು ತಡ್ಕೊಳ್ಳಿಕ್ ಆಗೋದಿಲ್ಲವೋ ಅದನ್ನು ತಡ್ಕೊಳ್ಳೋದು. ತಡ್ಕೊಳ್ಳಿಕ್ಕೆ ಯಾವುದು ಕಷ್ಟದ ಅದನ್ನು ತಡ್ಕೊಳ್ಳೋದು. ನಾವು ತಡ್ಕೊಂಡೇವಿ, ಅದು ಸಂತೋಷದಿಂದ ತಡ್ಕೊಂಡೇವಿ ಅಂದ್ರೆ ಯೋಗದ ಬಾಹ್ಯ ಅಂಗ ಎರಡನೇದ್ದು. ಇದು ಬಹಳ ಮಹತ್ವದ್ದು. ಇದನ್ನು ಮಾಡಬೇಕು, ತಡ್ಕೊಳ್ಳುವಂಗ ಆಗಬೇಕು, ತಡ್ಕೋಬೇಕು. ಯಾಕೆ ತಡ್ಕೋಬೇಕು? ಯಾಕೆ ತಡ್ಕೋಬೇಕು? ಮತ್ತೇನು ಮಾಡವ? ತಡ್ಕೋಬೇಕು, ಇಲ್ವೇ ತಾಪ್ ಮಾಡ್ಕೋಬೇಕು. ಎರಡರಾಗ ಆಯ್ಕೆ ಮಾಡಬೇಕು. ತಡ್ಕೊಳ್ಳೋದು ಚಲೋ ಅಷ್ಟೆ. ಈಗ ಮನ್ಯಾಗ ಜಗಳ ಆಯ್ತು ಅಂತ ಒಂದ್ ಸ್ವಲ್ಪ ತಡ್ಕೋಬೇಕು ಅಷ್ಟೆ. ಏನಾರ ಒಂದಿಷ್ಟು ಅವ್ರು ಅಂದ್ರು ಮಾಡಿದ್ರು, ನನಗಂತಾರಲ್ಲ ಅಂತಲ್ಲ, ಮತ್ ನಿನಗೆ ಅನ್ನೋದು, ಮತ್ತೆ ಯಾರಿಗೆ ಅನ್ನೋದು? ಹೊರಗಿನವ್ರಿಗೆ ಅನ್ನಕ. ಮನ್ಯಾನವ್ರು ಏನ್ರೆ ಬೈದ್ರೆ ನಿಮ್ಗೆ ಬೈಬೇಕಲ್ಲ, ಇನ್ಯಾರಿಗೆ ಬೈಯೋದು? ಅವ್ರಿಗೆ ನಿಮ್ಮದು ಗೊತ್ತಿರ್ತದ, ಬೈತಾರ ಅಷ್ಟೇ. ಅದಕ್ಕೆ ಒಂದಿಷ್ಟು ತಡ್ಕೋಬೇಕು. ತಾಳಿದವ ಎಷ್ಟು ಚೆನ್ನಾಗಿಲ್ಲ ಅದು. ಅವಕ್ಕ ಲೋಕೋಕ್ತಿ ಅಂತಾರ, ಗಾದಿ ಮಾತವು. ಗಾದಿ ಮಾತಂದ್ರೆ ಅವ್ರಿವ್ರು ಹೇಳಿದ್ದಲ್ಲ, ಇಡೀ ಆ ಸಮಾಜ ಜನಾಂಗದೊಳಗ ಅದು ಅನುಭವ ಪಟ್ಟು ಅನುಭವ ಪಟ್ಟು ಅನುಭವ ಪಟ್ಟು, ವೇದಕ್ಕಿಂತ ಅದಕ್ಕೆ ಹೆಚ್ಚು ಮಹತ್ವ, ಅನುಭವ ಪಟ್ಟು ಹೇಳಿದ ಮಾತು. ತಾಳಿದವ ಬಾಳ್ತಾನ. ಈ ಸಣ್ಣ ಸಣ್ಣ ಮಾತುಗಳೇ ಯೋಗದ ಪ್ರಧಾನ ಅವು ಹೆಜ್ಜೆಗಳು, ಬಹಳ ದೊಡ್ಡ ಹೆಜ್ಜೆಗಳು. ಸುಮ್ಮನೆ ಇಂದ ಮನೆಗೆ ಹೋಗ್ತಿರಲ್ಲ, ಸ್ವಲ್ಪ ಸ್ವಲ್ಪ ತಡ್ಕೊಳ್ಳೋದು. 10 ಬೈಬೇಕು ಅನಸ್ದಾಗ 2 ಬೈಯೋದು ಅಷ್ಟೇ, ಅಟ್ಟಕ್ಕ ಮುಗಿಸ್ಬಿಡೋದು. ಯಾವಾಗ ತಡ್ಕೋಬೇಕು ಅಂದ್ರೆ ಯಾವಾಗ ತಡ್ಕೊಳ್ಳಾರ್ದಂಗ ಬರ್ತದ ಪರಿಸ್ಥಿತಿ, ಆವಾಗ ಯಾರೂ ಬೈದಿಲ್ಲ ಬಿಟ್ಟಿಲ್ಲ, ನಾ ಶಾಂತದೀನಿ ಹಂಗೇನಿಲ್ಲ. ಯಾರೇ ಬೈತಿರ್ಬೇಕು, ನಾವು ತಡ್ಕೋತಿರ್ಬೇಕು. ಯಾರೇ ಆರೋಪ ಮಾಡ್ತಿರ್ಬೇಕು, ನಾವು ನಮ್ಮ ಮನುಷ್ಯನಾಗ ಒಂದೇಟು ಯೋಗಿ ಆಗಬೇಕಾದ್ರೆ ಸ್ವಲ್ಪ ಬೇಕಾಗ್ತಾವ ಇವೆಲ್ಲ. ಅದಕ್ಕೆ ಮನಿಯೊಳಗ ಸಂತೋಷ ತುಂಬಬೇಕಾದ್ರೆ, ಯೋಗದ ಮನಿ ಆಗಬೇಕಾಗಿತ್ತು ಅಂದ್ರೆ ನಿಮ್ಮದು ಅವ್ರು ತಡ್ಕೋಬೇಕು, ಅವ್ರದ್ದು ತಡ್ಕೊಳ್ಳು, ಸುಮ್ಮನೆ ತಡ್ಕೊ. ಯಾಕೆ ಏನು ಕೇಳಬಾರ್ದು, ಇದರ ಫಲ ಏನು ಅಂತ ಹಿಂಗಲ್ಲ, ಸುಮ್ಮನೆ ಆನಂದಕ್ಕಾಗಿ ತಡ್ಕೊಳ್ಳೋದು. ಯೋಗಿ ಆಗ್ಬೇಕಲ್ಲ, ಮತ್ತೆ ಹೆಂಗಾಗೋದು? ಇದು ಮೂರನೇದು. ಎಲ್ಲಾ ಕಷ್ಟ ನಿಸರ್ಗದಿಂದ ತ್ರಾಸಗಳು ಬರ್ತಾವ, ಜನರಿಂದ ಬರ್ತಾವ, ನಮ್ಮ ದೇಹವೇ ನಮಗ ತಾಪ ಕೊಡ್ತಿರ್ತದೆ. ಒಮ್ಮೊಮ್ಮೆ ಸಿಟ್ಟಿಗೊಳ್ಳೋದಲ್ಲೇನು ನಾವ್ರೇ ಅದು ಆರಾಮ್ ಇರ್ಬೇಕಂತೀವಿ, ತಲೆರೇ ನೋಸ್ತಿರ್ತದ. ಒಮ್ಮೊಮ್ಮೆ ಹಿಂಗ ಅನಸ್ತದ, ಮುಗಿಸೇ ಬಿಡೋಣ ಅನಸ್ತಿರ್ತದ. ತಲೆ ಹೇಳ್ತದ ಸ್ವಲ್ಪ ತಡ್ಕೋ, ನಾನು ಆರಾಮ ಆಗಬೇಕಾದ್ರೆ ಹಿಂಗ ಆಗಬೇಕು, ನೀ ಬಹಳ ಉಪಯೋಗ ಮಾಡಿದಿ, ಅದಕ್ಕೆ ಹಿಂಗ ವಿಶ್ರಾಂತಿಗೆ ಅಂತ ಅದ ಹೇಳ್ತದ. ಸುಮ್ಮನೆ ತಡ್ಕೊಳ್ಳೋದು, ಸ್ವಲ್ಪ ತಡ್ಕೊಳ್ಳೋದು. ಹೀಗೆ ಇದು ಮೂರನೇದ್ದು. ಆ ಬಳಿಕ ನಾಲ್ಕನೇದ್ದು, ಸ್ವಲ್ಪ ಇನ್ನೊಬ್ಬರ ಮಾತುಗಳನ್ನ, ಚಲೋ ಚಲೋ ಮಾತುಗಳನ್ನ ಕೇಳಬೇಕು. ಚಲೋ ಚಲೋ ಮಾತುಗಳನ್ನ ಕೇಳಬೇಕು. ಅದು ದೊಡ್ಡ ಸಂಪತ್ತ ಮನುಷ್ಯನಿಗೆ. ಯಾವ ಮಾತು ನಮ್ಮನ್ನ ಕಷ್ಟದ ಪ್ರಸಂಗದಾಗ ತಾರಿಸ್ತದ ಆ ಮಾತು ನಾವು ಕೇಳಬೇಕು, ಸ್ವಲ್ಪ ಮನುಷ್ಯನಾಗಿರ್ಬೇಕು. ಮಹಾತ್ಮ ಗಾಂಧಿಯವರು ತಮ್ಮ ಜೀವನ ಚರಿತ್ರದಾಗ ಹೇಳಿಲ್ಲ, ನನಗೆ ಯಾವಾಗ ಯಾವಾಗ ಅಸಮಾಧಾನ ಆಗ್ತದೆ, ಯಾವಾಗ ಯಾವಾಗ ಸಮಸ್ಯೆ ಮುಗಿಸ್ಲಾರ್ದಂಗ ತಲೆದೋರ್ತದೆ, ಅವಾಗ ನಾ ಏನು ಮಾಡ್ತೇನಿ ಅಂದ್ರೆ ಭಗವದ್ಗೀತೆಯನ್ನ ಹಿಂಗ ತೆಗಿತೀನಿ ಅಂತ ಬರದ. ಏನ ಒಂದು ಮಾತು ಓದ್ತೇನೆ, ಸಮಾಧಾನ ಆಗ್ತದೆ. ಹಂಗ ಒಂದು ಯಾವಾಗಲೂ ಕಿಶದೊಳಗ ಒಂದು ಮಾತು, ಚಲೋ ಮಾತು ಇಟ್ಟುಕೊಂಡಿರೋದು, ವಚನ ಅಂತ ಇಟ್ಕೊಳ್ಳಿ, ಅಥವಾ ಬುದ್ಧನ ಧಮ್ಮಪಥ, ಇವೆಲ್ಲ ಇಟ್ಟುಕೋ. ಜೈನ ಶಾಸ್ತ್ರದ ತತ್ವ ತತ್ವಾರ್ಥ, ಅದನ್ನ ಸೂತ್ರ, ಅದನ್ನ ಇಟ್ಟುಕೊಳ್ಳೋದು. ಯಾವುದೇ ಅದು ಧರ್ಮ ಪರ್ಮ ಅನ್ನಕ್ ಹೋಗಬಾರದು. ಯಾವುದನ್ನ ಇಟ್ಟುಕೊಂಡ್ರೆ ಸುಮ್ನೆ ಒಂದು ಕ್ಷಣ ನೋಡಿದ್ರೆ ನಮ್ಮ ಮನಸ್ಸು ಹಗುರ ಆಗ್ತದೆ. ಅದನ್ನ ಇಟ್ಟುಕೊಳ್ಳೋದು, ಅದನ್ನ ನೆನಪ ಮಾಡೋದು, ಮತ್ತೆ ಮತ್ತೆ ಮೆಲುಕ ಹಾಕೋದು. ಚಲೋ ಮಾತು. ಈಗ ಮಾಡೋದಲ್ಲೇನು ಹೇಳಿರ್ತಾರ, ಮನೆಯಿಂದ ಕಳಿಸುವಾಗ, ಪತಿಯ ಮನೆಗೆ ಕಳಿಸುವಾಗ ತಾಯಿ ಹೇಳಿರ್ತಾಳ, ತಡ್ಕೋ ಅಂತ ಹೇಳಿರ್ತಾಳಿಲ್ಲ. ತಡ್ಕೋ, ಇದ ದೊಡ್ಡದು ಉಪದೇಶ ಅವ್ರು ಮಾಡೋದು. ತಡ್ಕೋ, ಅವ್ರಿಗೆ ಗೊತ್ತದ. ತಡ್ಕೊಳ್ದಿದ್ರೆ ಏನ್ ಹಾನಿ ಆಗ್ತದ ಅನ್ನೋದು ಅವ್ರಿಗೆ ಗೊತ್ತದೆ. ಏನೇ ಆಗ್ಲಿ ಅತ್ತಿ ಅಂತಾಳಲ್ಲ ತಡ್ಕೋ, ಅವ್ರಂತಾರಲ್ಲ ತಡ್ಕೋ, ಮನೆಗೆ ಬಹಳ ತ್ರಾಸ, ಯಾರೇ ಬಂದು ಅಡಿಗೆ ಪಡಿಗೆ ಬಹಳ ತಾಪ ಹಾಕಿದ್ರು ತಡ್ಕೋ ಅಂತ ಹೇಳಿ ಕಳಿಸ್ತಾರ. ಅದೇ ಮಾತು ಅದು ಯೋಗ. ಅದನ್ನ ಆಕೆ ನೆನಪು ಮಾಡ್ಕೋತ್ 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 ಬಾಳಿದ್ರೆ ಒಂದಿಷ್ಟು ಅವ್ರು ಬೈತಾರ, ಇವ್ರು ಬೈತಾರ, ನಾವ್ ಅವಾಗ ವಿಚಾರ ಮಾಡೋದು, ಈಗ ಬೈಸ್ಕೊಳ್ಳೋದು, ಮುಂದೆ ಬೈಯೋದು, ಸಾಮರ್ಥ್ಯ ಬಂದ ಬಳಕ ನೋಡೋದು, ಈಗ ಸುಮ್ಮನೆ ಬೈಸ್ಕೊಳ್ಳೋದು. ಅದು ಹುಡುಗರು ಅನ್ನೋದಲ್ಲೇನು ಮನ್ಯಾಗ, ನೋಡ್ತೀನಿ ಒಮ್ಮೆ ಸಾವಕಾಶ ನೋಡ್ತೀನಿ ಅಂತ. ನಿನ್ ಶಕ್ತಿ ಅದ ಆಗ್ತ, ಈಗ ನಾ ಓಡಿ ಹೋಗ್ತೀನಿ, ಮುಂದೆ ನಾನು ಓಡ್ತೀನಿ ಅಂತಿರ್ತಾನ ಹುಡುಗ. ಹಂಗ ಸುಮ್ಮನೆ ತಡ್ಕೋಬೇಕು ಅಂತ ಆಕೆ ಹೇಳಿರ್ತಾಳ ತಾಯಿ. ಆ ಮಾತು ನೆನಪಿಟ್ಟುಕೊಂಡು ಅದೇ ಕಿಶೆದಾಗ ಇಟ್ಟುಕೊಳ್ಳೋದು. ಅದನ್ನ ನೆನಪಿಟ್ಕೊಂಡು ನಮ್ ತಾಯಿ ಹೇಳಿದಾಳ ತಡ್ಕೋ, ಅದನ್ನ ಅಷ್ಟ್ ನೆನಪಿಟ್ಕೊಂಡು ಹೋದ್ರೆ ಮನ್ಯಾಗ ಏನೂ ಆಗೋದಿಲ್ಲ, ಆರಾಮ್ ಮನಿ ಯೋಗ ಮನಿ ಶುರು ಆಗ್ತದೆ. ತಡ್ಕೊಳ್ಳೋರು ಕೂಡ ಜಗಳ ಮಾಡಕ ಆಗೋದಿಲ್ಲ, ಅದು ಬಹಳ ಕಷ್ಟದ್ದು. ಈಗ ನಾ ನಿಮ್ ಕೂಡ ಜಗಳ ಮಾಡ್ಬೇಕಾದ್ರೆ ನೀವೇನಂತೀರಿ, ಅದಕ್ಕೆ ಪ್ರತಿಯಾಗಿ ಒಂದು ಮಾತು ಹೇಳಿದ್ರಲ್ಲ ಜಗಳ ಶುರುವಾಗೋದು. ಸುಮ್ನೆ ತಡ್ಕೊಳಕ್ ನೀವು ಜಗ್ಗಿ ಬೈದ್ರಿ ಅಂತ ಇಟ್ಕೊಳ್ಳಿ, ಅಥವಾ ನಾನು ಬೈದೆ ಅಂತ ಇಟ್ಕೊಳ್ಳಿ, ನೀವು ಏನೂ ಪ್ರತಿಕ್ರಿಯೆ ವ್ಯಕ್ತ ಮಾಡದೆ ಉಪೇಕ್ಷೆ ಮಾಡಿ ಹೋದ್ರೆ ಇಷ್ಟ ಅಪಮಾನ ಆಗ್ತದೆ ಬೈದವಾಗ. ಎಷ್ಟ ಅಪಮಾನ, ನಿನ್ನ ಮುಖ ನೋಡಬಾರ್ದು ಅಂತ ನಾವ ಹೋಗು ಅಂತೇವ್ ನಾವು. ಹೇಗದ ಅದು ಮಜಾ ಅದ. ಸುಮ್ನೆ ಪ್ರಯೋಗ ಇದು. ಯೋಗ ಅಂದ್ರೆ ಪ್ರಯೋಗ. ನೀವು ಆಸನದ ಪ್ರಯೋಗ ಮಾಡಿರಿ, ಇವು ಬಹಳ ಮಹತ್ವದ ಪ್ರಯೋಗಗಳಿವ. ಇದು ಒಂದು ಛಲೋ ಮಾತು ಕಿಶದಾಗ ಇಟ್ಕೊಳ್ಳಿ. ಕೊನೆಗೆ ಹೇಳ್ತಾನ, ಒಂದಿಷ್ಟು ಗೊತ್ತಿರ್ಲಿ, ಒಂದಿಷ್ಟು ಗೊತ್ತಿರ್ಲಿ. ಏನು ಅಂದ್ರೆ, ಈ ಜಗತ್ತಿನಾಗ ನೀನು ಒಬ್ಬನೇ ಇಲ್ಲ, ನೀನ ಎಲ್ಲ ಮಾಡವ ಅಲ್ಲ. ಜಗತ್ತು ಇಷ್ಟು ದೊಡ್ಡ ಜಗತ್ತು, ಈ ಜಗತ್ತಿನ ಒಡೆಯ ನೀನಲ್ಲ. ಇಷ್ಟು ನೆನಪಿರ್ಲಿ. ಯಾವ ಈ ಜಗತ್ತದಲ್ಲ, ಈ ಜಗತ್ತನ್ನ ಒಂದಿಷ್ಟು ಪ್ರೀತಿಸು.
ಈ ಜಗತ್ತಿನ ಶ್ರೇಷ್ಠ ತತ್ವ ಏನಾದರೂ ಇದ್ರೆ ಜಗತ್ತಿನೊಳಗ ಅದನ್ನ ಪ್ರೀತಿಸು. ನಿನಗೆ ದೇವರ ಬಗ್ಗೆ ಏನಾದರೂ ಒಂದು ಸದ್ಭಾವನ ಇದ್ರೆ ಅದನ್ನ ಪ್ರೀತಿಸು. ಬರೇ ನಿನ್ನ ಪ್ರೇಮ ಮಾಡೋದಲ್ಲ, ನಿನ್ನಷ್ಟಕ್ಕೆ ನೀನಲ್ಲ, ನಿನ್ನ ವಸ್ತುಗಳನ್ನ ಪ್ರೀತಿ, ಟೇಬಲ್ ಇದನ್ನ ಪ್ರೀತಿಸು, ಕುರ್ಚಿ ಪ್ರೀತಿಸು, ಜನರನ್ನ ಪ್ರೀತಿಸು. ಬರೇ ಇಷ್ಟ ಅಲ್ಲ, ಯಾವುದು ನಿನ್ನದ ಅಲ್ಲ ಅಂತ ನೀ ತಿಳ್ಕೊಂಡಿರ್ತೀಯಲ್ಲ, ಇಂಥ ದೊಡ್ಡ ಜಗತ್ತನ್ನ ಬಗ್ಗೆ ಒಳ್ಳೆಯ ಭಾವ ಇಟ್ಟುಕೋ, ಅದು ಪ್ರೇಮ. ವಿಶ್ವ ಪ್ರೇಮ ಅಂತ ಕರಿತೇವಲ್ಲ, ವಿಶ್ವ ಪ್ರೇಮ ಅಂದ್ರೆ ಏನು? ಇಡೀ ವಿಶ್ವ ಕಣ್ಣೆದರಿಗೆ ತರೋದಂತಲ್ಲ. ಗಿಡ ನೋಡಿದ್ರೆ ಸಂತೋಷ ಪಡೋದು, ಆಕಾಶ ನೋಡಿದ್ರೆ ಸಂತೋಷ ಪಡೋದು, ಒಂದಿಷ್ಟು ಚಿಕ್ಕೆ ನೋಡಿ ಆನಂದ ಪಡೋದು, ಅದಕ್ಕೇನು ಖರ್ಚದ? ಒಂದೇನ್ರ ನೋಡ್ಬೇಕಾದ್ರೆ ನೀವು ಥಿಯೇಟರ್ಗೆ ಹೋಗ್ಬೇಕಾದ್ರೆ ಒಂದ್ 10-20 ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ. ನಿಸರ್ಗ ಸುಮ್ನೆ ತೆರ್ಕೊಂಡ್ ನಿಂತಿರ್ತದ, ನೀ ಬೇಕಾದಾಗ ನೋಡು, ಒಂದ್ ದುಡ್ಡು ಖರ್ಚಿಲ್ಲ. ಆದ್ರ ನೋಡೋ ಕಣ್ಣು ಬೇಕಲ್ಲ. ಥಿಯೇಟರ್ದಾಗ ಹೋದ್ರೆ ಬರೀ ಮನುಷ್ಯಂದೇ ನೋಡುದಲ್ಲ, ಇನ್ಯಾರ್ದದ ಅಲ್ಲೇ ಯಾರ್ದದ, ಅಲ್ಲಿ ಯಾರದಾರ ಅವರೇ ಇಬ್ರಲ್ಲ, ಬಾಳಾದ್ರೆ 3 ಮಂದಿ. ಜಗಳಕ್ಕೆ 3 ಮಂದಿ ಬೇಕು, ಇರಾಕ್ ಇಬ್ರು ಬೇಕು ಅಷ್ಟೇ. ಅದ ನಾಟಕ ಸಿನಿಮಾ ಎಲ್ಲ. ಮೂರನೇದವ್ ಬರದೇ ಇದ್ರೆ ನಾಟಕ ಆಗುದಿಲ್ಲ. ಅದ 3 ಜನ ಬೇಕು. ಇದು ಒಂದು ವಸ್ತು ಅದ. ಇದನ್ನ ಪಡೆಯೋದಕ್ಕ ಇಬ್ಬರ ಜಗಳ, ಒಬ್ಬರ ಸಹಾಯ. ಹಿಂಗಾಯ್ತು ಅಂದ್ರೆ ಜಗಳ ಶುರುವೇ ಆಗ್ತದ. ಮತ್ತು ಬರೇ ಇಬ್ಬರ ಇದ್ರು ಇದು ಎಲ್ಲ ಹೂಗಳ ನಮ್ಮು ಅಂತಿದ್ರು ಅಂದ್ರೆ ಜಗಳ ಆಗೋದಿಲ್ಲ. ಅವಾಗ ನಾಟಕ ಮುಂದೆ ನಡೆಯೋದೇ ಇಲ್ಲ. ನಾಟಕ ಸುಂದರ ಆಗಬೇಕಾದ್ರೆ, ಹಣ ಕೊಟ್ಟು ಒಳಗ್ ಹೋಗಬೇಕಾದ್ರೆ ಏನ್ ಮಾಡ್ಬೇಕಾಗ್ತದೆ? ಹಾಗೆ ಈ ಜಗತ್ತಿನಾಗ ನಮಗೆ ತಿಳಿದಷ್ಟೇ ಅಲ್ಲ, ಇವೆಲ್ಲ ಇರೋದ, ಇದನ್ನೊಂದಿಷ್ಟು ಅದನ್ನೊಂದಿಷ್ಟು ಅದನ್ನೊಂದಿಷ್ಟು, ಇವೆಲ್ಲದರ ಇದೆಲ್ಲ ಅದಲ್ಲ. ಇದನ್ನೆಲ್ಲ ಬಿಟ್ಟು ಬಿಟ್ಟು ಸ್ವಲ್ಪ ಯಾವುದನ್ನ ನೋಡಿದರೆ ಮನಸ್ಸಿಗೆ ಕೆಡಕನ್ಸೋದಿಲ್ಲ, ಹಿತ ಅನಿಸ್ತದೆ, ಅಂಥ ಜಗತ್ತು ಒಂದದ. ಅದಕ್ಕೇನು ಹಣ ಕೊಡ್ಬೇಕಾಗಿಲ್ಲ, ಏನೂ ಪ್ರಯತ್ನ ಮಾಡಬೇಕಾಗಿಲ್ಲ. ಈ ಗಿಡ ನೋಡಾಕ ಪ್ರಯತ್ನ ಏನದ? ಮನಸ್ಸು ಬೇಕಷ್ಟೇ. ಎದ್ಯಾಗ ಪ್ರೇಮ ಬೇಕು, ಹೊರಗ ಗಿಡ ಇರಬೇಕು. ಅದನ್ನ ನೋಡಿದ್ರೆ ಆನಂದ ಆಗ್ತದೆ. ಅದು ಎಷ್ಟು ಸಂತೋಷ ಆಗ್ತದೆ ಅಂದ್ರೆ ಕಾಮ ಬರೋದಿಲ್ಲ, ಕ್ರೋಧ ಬರೋದಿಲ್ಲ, ಲೋಭ ಬರೋದಿಲ್ಲ, ಏನು ಬರೋದಿಲ್ಲ. ಹೊಳಿ ದಂಡಿಯೊಳಗೆ ಹೋಗಿ ಕೂತು ಹೊಳಿಯನ್ನ ನೋಡ್ರಿ, ಸಾಗರದ ದಂಡಿಯೊಳಗೆ ಹೋಗಿ ಕೂತು ಸಾಗರವನ್ನ ನೋಡ್ರಿ, ಹೇಗಿರ್ತದೆ. ಸುಮ್ಮನೆ ಕೂತು ನೋಡೋದು ಎಷ್ಟು ವಿಶಾಲ, ಎಷ್ಟು ಅದ್ಭುತ. ಅಲ್ಲಿ ಹೋಗಿ ನಮ್ಮದ ನಾಟಕ ನೋಡಕ್ ಶುರು ಮಾಡಿದ್ರೆ ಹೆಂಗಾಗ್ತದೆ?
ಅದು ವಿಶ್ವ. ಆ ವಿಶ್ವವನ್ನ ನೋಡಿ ಸಂತೋಷ ಪಡೋದಕ್ಕೇನಂತೇವಿ? ಇದು ಪ್ರೇಮ, ವಿಶ್ವ ಪ್ರೇಮ. ಅದಕ್ಕಿಂತ ಸ್ವಲ್ಪ ಹಿಂದೆ ಹೋದ್ರೆ ದೇವ ಪ್ರೇಮ, ವಿಶ್ವ ಪ್ರೇಮ, ದೇವ ಪ್ರೇಮ. ಸುಮ್ಮನೆ ಇರಬೇಕು. ಈ ಜಗತ್ತೇನು ನಮ್ಮದಲ್ಲ, ನಂದಲ್ಲ, ನಿಮ್ಮದಲ್ಲ, ಯಾರ್ದಲ್ಲ. ಕೆಟ್ಟವ್ರು ಮಾಡಿದ್ದ ಜಗತ್ತಲ್ಲ, ದೇವರು ಮಾಡಿದ ಜಗತ್ತ ಅಂತ ಒಬ್ಬ ಹೇಳುದಿಲ್ಲ, ಭಕ್ತ ಹೇಳ್ತ. ಇದೆಲ್ಲ ಜಗತ್ ಯಾರ್ದಪ್ಪ? ಇದು ದೇವರದು ಅಂತ. ದೇವರು ಮಾಡಿದ ಜಗತ್ತದ ಅಂದ ಬಳಕ ಅದನ್ನ ನಾವು ಪ್ರೀತಿಸಬೇಕಲ್ಲ. ನೀವು ಮಾಡಿದ್ದಲ್ಲ, ನಾ ಮಾಡಿದ್ದಲ್ಲ, ವೈರಿ ಮಾಡಿದ್ದಲ್ಲ, ತತ್ವ ಮಾಡಿದ್ದು. ಇಂಥ ಜಗತ್ತನ್ನ ಸುಮ್ಮನೆ ನೋಡಿ ಸಂತೋಷ ಪಡೋದೊಂದು ಗುಣ ಅದ ಅಲ್ಲ. ಇದಕ್ಕೆ ಗೌರವ ಕೊಟ್ಟು ಇದನ್ನ ಪ್ರೀತಿಸಿ ಇದರಿಂದ ಒಂದು ಪವಿತ್ರ ಭಾವ ಮನಸ್ಸಿನಲ್ಲಿ ಉಂಟಾಗುವಂತೆ ಮಾಡ್ಕೋತೇವಲ್ಲ, ಇದು ಐದನೇ ಸಂಗತಿ, ಮಾಡಬೇಕಾದ ಸಂಗತಿ 5. ಮಾಡಬಾರದ ಸಂಗತಿಗಳು 5, ಮಾಡಬೇಕಾದ ಸಂಗತಿಗಳು 5.